ನಮಸ್ಕಾರ, ವಿಠ್ಠಲ್ ರುಕುಮಾಯಿ ಜ್ಯೋತಿಷಾಲಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು KPCC ಅಧ್ಯಕ್ಷರಾದಂಥ ಶ್ರೀ DK ಶಿವಕುಮಾರ್ ಅವರ ಜಾತಕದ ವಿಶ್ಲೇಷಣೆ ಮಾಡ್ತಾ ಇದ್ದೀನಿ. ನಾನು ದೊಡ್ಡ ದೊಡ್ಡವರ ಜಾತಕದ ವಿಶ್ಲೇಷಣೆ ಯಾಕೆ ಮಾಡ್ತೀನಿ ಅಂದರೆ, ಇವ್ರು ಯಾಕೆ ಅಷ್ಟು ಎತ್ತರ ಮಟ್ಟಕ್ಕೆ ಹೋದರು, ಕಾರಣಗಳೇನು, ಜ್ಯೋತಿಷದಲ್ಲಿ ಗ್ರಹಗಳ ಸ್ಥಾನದಿಂದ ಹೋದರು ಹೇಗೆ, ಅದನ್ನು ತಿಳ್ಕೊಳ್ಳೋಕ್ಕೆ ಹಾಗೂ ಮತ್ತು ತಿಳಿಸ್ಕೊಡಲು ಮಾಡ್ತೀನಿ. ನನ್ನ ಉದ್ದೇಶ ಇಲ್ಲಿ ಬೇರೆ ಏನೂ ಇಲ್ಲ, ಯಾವುದೇ ರಾಜಕೀಯಕ್ಕೆ ನನ್ನನ್ನು ಸೇರಿಸಬೇಡಿ. ನಾನೊಬ್ಬ ಜ್ಯೋತಿಷಿ, ನಾನು ಯಾವ ಪಕ್ಷಕ್ಕೂ ಸೇರಿದವನಲ್ಲ. ಬನ್ನಿ ನೋಡೋಣ ಏನೇನು ಹೇಳುತ್ತೆ ಜಾತಕ. DK ಶಿವಕುಮಾರ್ ಅವರು ಕೃತಿಕಾ ನಕ್ಷತ್ರ ಮೂರನೇ ಪಾದ, ವೃಷಭ ಲಗ್ನ, ಮೇಷ ರಾಶಿಯಲ್ಲಿ ಜನನ. ಇವರು ಕೃತಿಕಾ ನಕ್ಷತ್ರದ ಮೂರನೇ ಪಾದ, ವೃಷಭ ರಾಶಿ. ಚಂದ್ರ ಎಲ್ಲಿರ್ತಾನೆ ಅದು ರಾಶಿ ಅಂತ ಕರಿತೀವಿ. ವೃಷಭ ರಾಶಿ, ಮೇಷ ಲಗ್ನ, ಒಂದನೇ ಮನೆ. ಇದಕ್ಕೆ ಕಾಲಪುರುಷ ಜಾತಕ ಅಂತ ಕರಿತೀವಿ. ಮೇಷ ಲಗ್ನಕ್ಕೆ ಯಾವತ್ತೂ ನಾವು ಕಾಲಪುರುಷ ಜಾತಕ ಅಂತ ಕರಿತೀವಿ. ಬನ್ನಿ, ಲಗ್ನದಲ್ಲಿ ಯಾರೂ ಇಲ್ಲ. ಹೌದಾ? ಮೇಷ ಲಗ್ನದ ಸ್ವಾಮಿ ಬಂದು ಕುಜ, ಅಂದ್ರೆ ಮಂಗಳ. ಸರಿ, ಎರಡನೇ ಮನೆಯಲ್ಲಿ ಚಂದ್ರ, ಸೂರ್ಯ, ಬುಧ ಮೂರು ಜನ ಇದ್ದಾರೆ. ಹಾಗಾಗಿ ಈ ಚಂದ್ರ ಉಚ್ಚನಾದ, ಉಚ್ಚ ಸ್ಥಾನ, ಚಂದ್ರನ ಉಚ್ಚ ಸ್ಥಾನ ಆಯ್ತಿದೆ. ಚಂದ್ರ ಉಚ್ಚ ಸ್ಥಾನದಲ್ಲಿದ್ದಾನೆ, 4 ಡಿಗ್ರಿ ಇದ್ದಾನೆ. ಸ್ವಲ್ಪ ಹೆಚ್ಚಿಗೆ ಮಾಡ್ಕೋಬೇಕು ನೀವು. ನೀವು ಮುತ್ತನ್ನು ಧರಿಸಬೇಕು. ಮುತ್ತನ್ನು ಧರಿಸಿದ್ರೆ ಬಹಳ ಒಳ್ಳೆಯದು. ಎರಡನೇ ಮನೆಯಲ್ಲಿ ಯಾರು ಚಂದ್ರ ಇರ್ತಾನೋ ಅವ್ರು ಬಹಳ ಚಂದ ಮಾತು, ಜನ ಅವ್ರ ಮಾತು ಕೇಳ್ತಾರೆ, ಕನ್ವಿನ್ಸ್ ಆಗ್ತಾರೆ. ಎರಡನೇದು, ಸಂಬಂಧಗಳು ಬಹಳ ಚೆನ್ನಾಗಿರುತ್ತೆ ಇವ್ರದ್ದು ಮತ್ತೊಬ್ಬರ ಜೊತೆಗೆ. ಯಾರ ಹತ್ರನೂ ಕೆಡಿಸ್ಕೊಳ್ಳಲ್ಲ. ಹೌದು, ಎಲ್ಲರ ಹತ್ರ ಬಹಳ ನ್ಯಾಯ ವಿನಯದಾಗಿ ಮಾತಾಡ್ತಾರೆ. ಮೂರನೇದು ಬಂದ್ಬಿಟ್ಟು ವಿಪರೀತ ಸಂಪತ್ತನ್ನು ಗಳಿಸ್ತಾರೆ. ಯಾಕಂದ್ರೆ ಚಂದ್ರ ಉಚ್ಚ ಸ್ಥಾನದಲ್ಲಿದ್ದಾನೆ. ವೃಷಭ ರಾಶಿಯಲ್ಲಿ ಚಂದ್ರ ಅತಿ ಉಚ್ಚ ಸ್ಥಾನದಲ್ಲಿ ಕೌಂಟ್ ಮಾಡ್ತಾರೆ. 4% ಇದ್ರೆ ಅದು 100%ನಷ್ಟು ರಿಸಲ್ಟ್ ಕೊಡ್ತಾನೆ ಚಂದ್ರ ಉಚ್ಚ ಸ್ಥಾನದಲ್ಲಿರೋದ್ರಿಂದ. ಹೌದಾ? ಚಂದ್ರ ನಾಲ್ಕನೇ ಮನೆ ಸ್ವಾಮಿ, ಸಿಕ್ಕಾಪಟ್ಟೆ ಪ್ರಾಪರ್ಟಿ ಮಾಡ್ತಾರೆ. ಹೌದು, ಸಿಕ್ಕಾಪಟ್ಟೆ property, ultimate extraordinary unlimited property. ಕಾರಣ ಚಂದ್ರ ಉಚ್ಚ ಸ್ಥಾನದಲ್ಲಿರೋದ್ರಿಂದ. ಅವನ ಜೊತೆ ಸೂರ್ಯನೂ ಇದ್ದಾನೆ. ಮೋಸ್ಟ್ ಪ್ರಾಬಬ್ಲಿ ನೀವು ಅಮಾವಾಸ್ಯೆ ಹಿಂದೆ ಅಥವಾ ಮುಂದೆ ಹುಟ್ಟಿರ್ಬೋದು. ಹೌದು, ಹಾಗಾಗಿ ಸೂರ್ಯ ಚಂದ್ರ ಇಬ್ರು ಒಂದೇ ಮನೆಯಲ್ಲಿರೋದ್ರಿಂದ ಅಮಾವಾಸ್ಯೆ ಹಿಂದಿರ್ಬೋದು, ಇಲ್ಲ ಮುಂದಿರ್ಬೋದು, ಹೌದಾ? ನೋಡಿ, ಸೂರ್ಯ 0 ಡಿಗ್ರಿ ಇದ್ದಾನೆ. ತಾವು ದಯವಿಟ್ಟು ಸೂರ್ಯನನ್ನ ಹೆಚ್ಚಿಗೆ ಮಾಡ್ಕೋಬೇಕು. ಇದಕ್ಕೆ ನೀವು ಮಾಣಿಕ್ಯ ಅಂತ ಒಂದು ರತ್ನ ಸಿಗುತ್ತೆ, ಅದನ್ನು ಧರಿಸಲೇಬೇಕು. ಈ ರೀತಿ ಇರುತ್ತೆ, ತಮಗೆಲ್ಲ ಗೊತ್ತಿರುತ್ತೆ, ಹೌದಾ? ಮಾಣಿಕ್ಯ ಧರಿಸಿದ್ರೆ ಇಲ್ಲಿ ಬುಧ ಅಸ್ತನಾಗ್ತಾನೆ. ಮೇಷ ಲಗ್ನದ ಅತಿ ದೊಡ್ಡ ವಿರೋಧಿ ಬುಧ, 3 ಮತ್ತು 6ನೇ ಮನಿ ಸ್ವಾಮಿ, ಹೌದಾ? ಸೂರ್ಯನ ನೀವು ಮಾಣಿಕ್ಯ ಧರಿಸಿದ್ದೇ ಕರೆ ಆದ್ರೆ ಬುಧ ಅಸ್ತ ಆಗ್ತಾನೆ. ಬುಧನಿಂದ ಯಾವುದೇ ರೀತಿ ನಿಮಗೆ ಕೆಟ್ಟ ಫಲಗಳು ಸಿಗೋದಿಲ್ಲ. ಹಾಗಾಗಿ ದಯವಿಟ್ಟು ತಾವು ಏನು ಮಾಣಿಕ್ಯವನ್ನು ಧರಿಸಿ. ಮಾಣಿಕ್ಯವನ್ನು ಧರಿಸಿದ್ದೇ ಕರೆ ಆದ್ರೆ ಉಚ್ಚ ಸ್ಥಾನದಲ್ಲಿರುವ ಚಂದ್ರನ ಅಸ್ತ ಆಗಲ್ಲ. ಆದರೆ ಸೂರ್ಯನ ಡಿಗ್ರಿ ಹೆಚ್ಚಿಗೆ ಆಗೋದ್ರಿಂದ ಬುಧ ಅಸ್ತ ಆಗ್ತಾನೆ. ಅವ ಯಾವುದೇ ರೀತಿ ಕೆಟ್ಟ ಫಲಗಳನ್ನ ನಿಮ್ಗೆ ಕೊಡುದಿಲ್ಲ ಸಾಹೇಬ್ರೆ. ಓಕೆ ಸಾಹೇಬ್ರೆ, 4ನೇ ಮನೆಯಲ್ಲಿ ಕುಜ ಇದ್ದಾನೆ. ಇದು ಕರ್ಕ ರಾಶಿ, ಕರೆಕ್ಟಾ? ಇಲ್ಲಿ ಕುಜ ನೀಚನಾದ. ಸರ್, 4ನೇ ಮನೆ ಹೌಸ್ ಏನು ಮನೆ ಪಬ್ಲಿಕ್ ಲೈಫು, ಪಾಲಿಟಿಕ್ಸ್ ಕೌಂಟ್ ಮಾಡ್ತೀವಿ. ಅಲ್ಲಿ ಲಗ್ನೇಶ ಬಂದು ನೀಚನಾಗಿದ್ದಾನೆ. ಹಾಗಾಗಿ ತಾವು ಕುಜಶಾಂತಿ ಮಾಡಿಸ್ಬೇಕೋ ಬೇಡ ಅನ್ನೋದನ್ನ ನಾನು ಮುಂದೆ ಅಪ್ಪಿತಪ್ಪಿ ಯಾವುದಾದ್ರೂ ಉಚ್ಚ ಗ್ರಹಗಳ ಅಂದ್ರೆ ಸ್ವಗ್ರಹದಿಂದ ಯಾರಾದರೂ ಆ ಕುಜನನ್ನ ದೃಷ್ಟಿಯಿಂದ ನೋಡಿದ್ರೆ ಅಲ್ಲಿ ನೀಚಭಂಗ ರಾಜಯೋಗ ಆಗುತ್ತೆ. ಅದನ್ನು ನಾನು ಮುಂದೆ ಹೇಳ್ತೀನಿ, ಬನ್ನಿ. 5ನೇ ಮನೆಯಲ್ಲಿ ರಾಹು. ನೋಡಿ, ಮೇಷ, ವೃಶ್ಚಿಕ ಮತ್ತು ಸಿಂಹದಲ್ಲಿ ರಾಹು ಬಂದ್ರೆ ಇದಕ್ಕೆ ನಾವು ಸರ್ಪದೋಷ ಅಂತ ಕರಿತೀವಿ. ಸರ್ಪದೋಷ ನೀವು ಯಾವಾಗಲೂ ರಾಹು ಶಾಂತಿ ಮಾಡಿಸ್ಲೇಬೇಕು, ಲಕ್ ಕಡಿಮೆ ಆಗುತ್ತೆ ಸರ್ಪದೋಷದಿಂದ. ಹೌದು, ಫಾರ್ ಎಕ್ಸಾಂಪಲ್ ನೀವು ಯಾವಾಗೋ CM ಆಗಬೇಕಾಗಿತ್ತು, ಅದನ್ನ ಹಾಳು ಮಾಡಿದ್ದು ಈ ರಾಹುನೇ 5ನೇ ಮನೆಯಲ್ಲಿ ಕುತ್ಕೊಂಡು. ಹಾಗಾಗಿ ಸರ್ಪದೋಷ ಮಾಡಿಸ್ಲೇಬೇಕು. 8 ಡಿಗ್ರಿ ಇದ್ದಾನೆ, ಸ್ಟ್ರಾಂಗ್ ಇದ್ದಾನೆ, ಹೌದಾ? ದಯವಿಟ್ಟು ತಾವು ಸರ್ಪದೋಷವನ್ನ ನಿವಾರಣೆ ಮಾಡ್ಕೊಳ್ಳಿ, ಹೌದಾ? ನಾನು ಹೇಳ್ತೀನಿ ಯಾವ್ಯಾವ ಗ್ರಹ ಕೆಟ್ಟಿದೆ ಏನಂತ ಮುಂದೆ ನಾನು ಹೇಳ್ತಾ ಹೋಗ್ತೀನಿ, ಆ ರೀತಿ ಮಾಡಿ. ಸರ್ಪದೋಷದಿಂದ ನಿಮಗೆ ಲಕ್ ಕಡಿಮೆ ಆಗುತ್ತೆ. ಹಾಗಾಗಿ ಓಕೆ, ಬನ್ನಿ. 10ನೇ ಮನೆಯಲ್ಲಿ ಗುರು ಮತ್ತು ಶನಿ ಇದ್ದಾರೆ. ಇಲ್ಲೇ ಗುರು ನೀಚನಾದ, ಶನಿ ಇಲ್ಲೇ ಸ್ವಮನೆಯಲ್ಲಿದ್ದಾನೆ, ಹೌದಾ? ನೋಡಿ, ಶನಿ ತನ್ನ ಸ್ವಮನೆಯಲ್ಲಿದ್ದಾನೆ, 10ನೇ ಮನೆಯಲ್ಲಿರೋದ್ರಿಂದ ಇಲ್ಲಿ ನಿಮಗೆ ಸ ಸಾ ಮಹಾ ಪುರುಷ ರಾಜಯೋಗ ಬಂತು.
ಸಾಹೇಬ್ರೆ, ಸದ್ಯ ನಡೀತಾ ಇರೋದೇ ನಿಮಗಿದು ಶನಿ ದಶೆ, ಅಂದ್ರೆ ಸಸಾ ಮಹಾಪುರುಷ ರಾಜಯೋಗ. ಅದಕ್ಕಾಗಿ ನೀವು KPCC ಅಧ್ಯಕ್ಷರಾಗಿದ್ದು. ಹೌದು, 100%. ಸಸಾ ಮಹಾಪುರುಷ ರಾಜಯೋಗ ಏನ್ ಮಾಡುತ್ತೆ ನೋಡಿ. ಟೋಟಲ್ 5 ಮಹಾಪುರುಷ ರಾಜಯೋಗಗಳಿವೆ. ಕುಜನಿಂದ ರುಚಕ, ಶುಕ್ರನಿಂದ ಮಾಲವ್ಯ, ಬುಧನಿಂದ ಭದ್ರ, ಗುರುವಿನಿಂದ ಹಂಸ, ಶನಿಯಿಂದ ಸಸ. ಈ 5 ಮಹಾಪುರುಷ ರಾಜಯೋಗಗಳಿಗೆ ಒಳ್ಳೆ ತಂದೆ ತಾಯಿ, ಒಳ್ಳೆ ಅಣ್ಣ ತಮ್ಮ ಅಕ್ಕ ತಂಗಿ, ಒಳ್ಳೆ ಹೆಂಡತಿ, ಒಳ್ಳೆ ಮಕ್ಕಳು, ಒಳ್ಳೆ ಆಸ್ತಿ, ಇವೆಲ್ಲವನ್ನೂ ಪಡ್ಕೋತೀರಾ. ಒಳ್ಳೆ ಜೀವನ, ಇವೆಲ್ಲವನ್ನೂ ಪಡ್ಕೊಂಡಿದ್ದೀರಾ ಈಗ ಆಲ್ರೆಡಿ. ಹಾಗಾಗಿ ಸಸಾ ಮಹಾಪುರುಷ ರಾಜಯೋಗ ಅದು ನಿಮಗೆ ಜನರೇಟ್ ಆಗಿದೆ. ಇಲ್ಲಿ ಟೋಟಲ್ 6 ಡಿಗ್ರಿ ಇದೆ. ಅದನ್ನ ನೀಲಂ ಹಾಕೊಳ್ಳೇಬೇಕು ನೀವು. ನೀಲಂ ಹಾಕೊಳ್ಳಿಲ್ಲ ಅಂದ್ರೆ ಕಷ್ಟ. ನೋಡಿ, ನೀಲಮ್ಮು ಹಾಕೊಂಡ್ರಿ, ಮುತ್ತು ಹಾಕೊಂಡ್ರಿ, ಮಾಣಿಕ್ಯನೂ ಹಾಕೊಂಡ್ರಿ, ಆಮೇಲೆ ಶನಿಯ ನೀಲಂ ಹಾಕೊಂಡ್ರಿ, ಒಂದೇ ಕೈಲಿ ಹಾಕೋಬಾರ್ದು ಅವನ್ನ. ಒಂದು ವೇಳೆ ನೀವು ಚಂದ್ರ ಮತ್ತು ಸೂರ್ಯನನ್ನು ಹಾಕೋದಾದ್ರೆ ಕೊಳ್ಳಲ್ಲಿ ಒಂದು ಬೆಳ್ಳಿಯಲ್ಲಿ ಮಾಡಿಸಿಕೊಳ್ಳಿ, ನೀಲಮನ್ನು ಕೈಗೆ ಹಾಕೊಳ್ಳಿ. ಮೂರು ಮಿಕ್ಸ್ ಆದರೆ ವಿಷಯೋಗ ಜನರೇಟ್ ಆಗುತ್ತೆ, ಆರೋಗ್ಯದಲ್ಲಿ ತೊಂದರೆ ಕೊಡುತ್ತೆ. ದಯವಿಟ್ಟು ಒಂದೇ ಬೆರಳಲ್ಲಿ ಮೂರು ಉಂಗುರಗಳನ್ನ ಹಾಕಬಾರದು. ಓಕೆ, ನೋಡಿ, ಗುರುನು 13 ಡಿಗ್ರಿ ಇದ್ದಾನೆ. ಇಲ್ಲಿ ಗುರು ನೀಚ, ಆದರೆ ಶನಿಯ ಸ್ವಮನೆಯಲ್ಲಿ ಶನಿ ಇರುವುದರಿಂದ ಇಲ್ಲಿ ಗುರುನ ನೀಚತ್ವ ಹಾಳಾಗಿ ಇಲ್ಲಿ ನೀಚಭಂಗ ರಾಜಯೋಗ ಜನರೇಟ್ ಆಗುತ್ತೆ. ನೀಚಭಂಗ ರಾಜಯೋಗ ಜನರೇಟ್ ಆಗಿದ್ದಕ್ಕೆ ನಿಮ್ಗೆ ಗುರುನಿಂದನೂ ಸಹ ನಿಮಗೆ ಬಹಳ ಒಳ್ಳೆಯ ಫಲಗಳು ನಿಮ್ಗೆ ಕಾಣಲು ಸಿಗ್ತಾವು. ಹೌದು, 100 ಅಲ್ಲ 1000% ಗುರು ಬಹಳ ಒಳ್ಳೆಯ ಫಲಗಳನ್ನು ಕೊಡ್ತಾನೆ. ಹಾಗಾಗಿ ಇಲ್ಲಿ ಗುರು ಏನ್ ಮಾಡ್ದ, ತನ್ನ ನೀಚತ್ವವನ್ನು ಬಿಟ್ಟು ಒಳ್ಳೆಯ ಫಲವನ್ನು ಕೊಟ್ಟ. ಸಸಾ ಮಹಾಪುರುಷ ರಾಜಯೋಗದಲ್ಲಿ ಏನು ಸಿಗಬೇಕು? ಗುರು ನೀಚಭಂಗ ರಾಜಯೋಗದಲ್ಲಿ ನಿಮ್ಮನ್ನ ಪಾಲಿಟಿಕ್ಸ್ನಲ್ಲಿ ಅತಿ ಎತ್ತರಕ್ಕೆ ತಗೊಂಡು ಹೋಗಿದ್ದೇ ಈ ಗುರು. ಯಾವುದೇ ಒಬ್ಬ ಫೇಮಸ್ ಪಾಲಿಟಿಷಿಯನ್ ನೋಡಿ ನೀವು, ಅವರ ಜಾತಕದಲ್ಲಿ ನೀಚಭಂಗ ರಾಜಯೋಗ ಇದೆ. ಫಾರ್ ಎಕ್ಸಾಂಪಲ್ ಮೋದಿಜಿ ಅವರಿಗೆ ನೀಚಭಂಗ ರಾಜಯೋಗ ಲಗ್ನದಲ್ಲೇ ಇದೆ. ವೃಶ್ಚಿಕ ರಾಶಿಯವರು, ವೃಶ್ಚಿಕ ಲಗ್ನದವರು, ಅಲ್ಲಿ ಕುಜ ಮತ್ತು ಚಂದ್ರ ಇದ್ದಾನೆ. ಚಂದ್ರ ನೀಚ ಆಗಿದ್ದಾನೆ, ಕುಜ ಸ್ವಮನಿಯಾಗಿ ರುಚಿಕ ಮಹಾಪುರುಷ ರಾಜಯೋಗ ಜನರೇಟ್ ಆಗಿದೆ. ಅಲ್ಲಿ ನೀಚಭಂಗ ಆಗಿದ್ದು ಚಂದ್ರನದ್ದು. ಇಲ್ಲೇ ನಿಮಗೆ ಇಲ್ಲಿ ನೀಚಭಂಗ ಆಗಿದ್ದು ಗುರುಂದು. ಹಾಗಾಗಿ ನಿಮಗೆ ಒಳ್ಳೆಯ ಪೊಸಿಷನ್ ಕೊಡಿಸಿದವರು ಗುರು ಮತ್ತು ಶನಿನೇ. ನೋಡೋಣ, ಗುರುವ ದೃಷ್ಟಿ 1, 2, 3, 4, 5ನೇ ಮನೆ ಚಂದ್ರನ ಮೇಲೆ ಬೀಳುತ್ತೆ. ಹಾಗಾಗಿ ಇಲ್ಲಿ ನಿಮಗೆ ವಿಕ್ರಮಾದಿತ್ಯ ವಿಕ್ರಮಾದಿತ್ಯ ರಾಜಯೋಗ, ವಿಕ್ರಮಾದಿತ್ಯ ರಾಜಯೋಗ ನಿಮಗೆ ಜನರೇಟ್ ಆಯಿತು. ಗುರು ತನ್ನ ಐದನೇ ದೃಷ್ಟಿಯನ್ನ ಚಂದ್ರನ ಮೇಲೆ ಬಿಟ್ಟ, ಹೌದಾ? ಅಪ್ಪಿ ತಪ್ಪಿ ಗುರು ಚಂದ್ರ ಏನಾದರೂ ನಾಲ್ಕನೇ ಮನೆಯಲ್ಲಿ ಇದ್ದಿದ್ದಕ್ಕಂದ್ರೆ ನಿಮಗೆ ಗಜಕೇಸರಿ ಯೋಗ ಜನರೇಟ್ ಆಗ್ತಿತ್ತು. ಇಷ್ಟೊತ್ತಿಗೆ ನೀವು ಮಿನಿಸ್ಟರ್ CM ಆಗಿ ಹೋಗ್ತಿದ್ರಿ. ಚಂದ್ರ ಎರಡನೇ ಮನೆಯಲ್ಲಿ ಇರೋದ್ರಿಂದ ವಿಕ್ರಮಾದಿತ್ಯ ರಾಜಯೋಗ ಜನರೇಟ್ ಆಯಿತು. ವಿಕ್ರಮಾದಿತ್ಯ ರಾಜಯೋಗ ಈಕ್ವಲೆಂಟು ಏನು ಗಜಕೇಸರಿ ಯೋಗ. ಆದರೆ ಅದರಷ್ಟು ಫಲ ನಿಮಗೆ ಸಿಗಲ್ಲ. ಆದರೆ ನೀವು ಯಾವತ್ತೂ ಸೋಲು ಒಪ್ಕೊಳ್ಳಲ್ಲ. ವಿಕ್ರಮಾದಿತ್ಯ ರಾಜಯೋಗ ಇದ್ದವರು they are born fighters, born fighters. ಸೋಲೇ ಇರಲ್ಲ ಅವ್ರಿಗೆ. ಯಾವುದೇ ಫೀಲ್ಡಲ್ಲಿ ಕೈ ಹಾಕಿದ್ರು ಸೋಲೇ ಇರಲ್ಲ. ಯಾರಿಗೆ? ವಿಕ್ರಮಾದಿತ್ಯ ರಾಜಯೋಗದವ್ರಿಗೆ. ಸೊ ನಿಮಗೆ ಯಾವತ್ತೂ ಸೋಲು ಸಿಗಲ್ಲ. ಯಾಕಂದ್ರೆ ಗುರು ತನ್ನ ಐದನೇ ದೃಷ್ಟಿಯನ್ನು ಚಂದ್ರನ ಮೇಲೆ ಇಡ್ತಾ ಇದ್ದಾನೆ. ಓಕೆ, ಬನ್ನಿ ನೆಕ್ಸ್ಟ್ ನೋಡೋಣ. ಕೇತು 11ನೇ ಮನೆಯಲ್ಲಿದ್ದಾನೆ. ಶನಿ ತನ್ನ ಸ್ವಂತ ಮನೆಯಲ್ಲಿರೋದ್ರಿಂದ ಕೇತುವಿನಿಂದ ಯಾವುದೇ ಒಂದು ಸಣ್ಣ ದೋಷವನ್ನು ನಿಮಗೆ ಕೊಡಲ್ಲ ಕೇತು. ಅಪ್ಪಿ ತಪ್ಪಿ ನೀವು ಕೇತು ಶಾಂತಿ ಮಾಡಬೇಡಿ ದಯವಿಟ್ಟು. ಆದರೆ ಸಣ್ಣ ಪುಟ್ಟ ರೋಗಗಳನ್ನು ಕೊಟ್ಟೆ ಕೊಡ್ತಾನೆ. ಅದು ಸ್ಕಿನ್ ಅಲರ್ಜಿ ಆಗಲಿ ಅಥವಾ ಒಟ್ಟೊಂದು ಅಲರ್ಜಿ ಅನ್ನುವಂಥ ರೋಗವನ್ನು ನಿಮಗೆ ಜನರೇಟ್ ಮಾಡ್ತಾನೆ. ಅದೊಂದು ಬಿಟ್ಟರೆ ಉಳ್ಕಿದ್ದೆಲ್ಲ ಲಾಭದಲ್ಲೇ ನೀವು ಜನರೇಟ್ ಆಗ್ತೀರಾ. ಹೌದಾ? ಈಗ ನಾನು ನಿಮಗೆ ನೋಡ್ತೀನಿ ನೋಡಿ. ಗುರು ಮತ್ತು ಗುರುನ ದೃಷ್ಟಿ 5, 7, 9, ಶನಿಯ ದೃಷ್ಟಿ 4, 7, 10. ನೋಡಿ, ಶನಿಯ ದೃಷ್ಟಿ 1, 2, 3, 4, 5, 6, 7 ಕುಜನ ಮೇಲೆ ಬಿತ್ತು. ಗುರುನ ದೃಷ್ಟಿ 1, 2, 3, 4, 5, 6, 7 ಕುಜನ ಮೇಲೆ ಬಿತ್ತು. ಹಾಗಾಗಿ ಇಲ್ಲಿ ನೀಚ ಭಂಗ ರಾಜಯೋಗ ಆಯಿತು. ನಾಲ್ಕನೇ ಮನೆಯಲ್ಲಿ ನೀಚ ಭಂಗ ರಾಜಯೋಗ ಆಗಿದ್ದಕ್ಕೆ ನೀವು ಇಷ್ಟು ಎತ್ತರಕ್ಕೆ ಬೆಳೆದಿದ್ದೀರಾ. ಗುರು ಮತ್ತು ಶನಿಯ ದೃಷ್ಟಿ, ಏಳನೇ ದೃಷ್ಟಿ ಕುಜನ ಮೇಲೆ ಬಿದ್ದರೂ ಸಹ ಕುಜ ತನ್ನ ನೀಚತ್ವವನ್ನು ಬಿಟ್ಟು ಒಳ್ಳೆಯ ಫಲವನ್ನು ಕೊಟ್ಟಿದ್ದಾರೆ. ಇಲ್ಲ ಅಂದಿದ್ರೆ ಕುಜ ದೋಷ ಆಗ್ತಿತ್ತು, ನಿಮಗೆ ಮಾಂಗ್ಲಿಕ್ ದೋಷ ಬರ್ತಿತ್ತು. ಆಗ ನೋಡಿ, 9ನೇ ಮನೆ ಸ್ವಾಮಿ ಗುರು, ಕರೆಕ್ಟಾ? 10ನೇ ಮನೆ ಶನಿ ಸ್ವಾಮಿ ಶನಿ, ಇವರಿಬ್ಬರದ ಏಳನೇ ದೃಷ್ಟಿ ಕುಜನ ಮೇಲೆ ಬಿದ್ದಿದ್ದಕ್ಕೆ ನೀಚ ಭಂಗ ಆಯಿತು. ಸೊ ಇಲ್ಲಿ ನಾವು ಕುಜನ ಕೆಟ್ಟವರು ಕೆಟ್ಟ ಫಲ ಕೊಡ್ತಾನೆ ಅಂತ ಕನ್ಸಿಡರ್ ಮಾಡಬಾರದು. ಹಂಗೇನಾದ್ರೂ ಮಾಡಿದ್ರೆ ತಪ್ಪಾಗುತ್ತೆ. ಓಕೆ, ಬನ್ನಿ 12ನೇ ಮನೆ ಬಗ್ಗೆ ಬಹಳ ಮಾತಾಡಬೇಕಾಗಿದೆ, ನಾನು ಮಾತಾಡ್ತೇನೆ.
ನೋಡಿ, ಮೇಷ ಲಗ್ನದ ಅತಿ ದೊಡ್ಡ ವಿರೋಧಿ ಶುಕ್ರ, ಬುಧ, ರಾಹು ಮತ್ತು ಕೇತು. ಈ ನಾಲ್ಕು ಗ್ರಹಗಳು ಬಹಳ ಕೆಟ್ಟದ್ದು, ಬಹಳ ಕೆಟ್ಟ ಫಲ ಕೊಡ್ತವೆ. ಕೇತು ಒಳ್ಳೆ ಜಾಗದಲ್ಲಿದ್ದಾನೆ, ಹೌದಾ? ಕುಂಭರಾಶಿಯಲ್ಲಿದ್ದಾನೆ. ಅದು ಸ್ವಾಮಿ ಮಕರ ರಾಶಿಯಲ್ಲಿರೋದ್ರಿಂದ ಕೇತುವಿನಿಂದ ಯಾವುದೇ ನಿಮಗೆ ಆಪತ್ತಿಲ್ಲ. ರಾಹು ಬಂದು ನಿಮಗೆ ಸಿಂಹ ರಾಶಿಯಲ್ಲಿರೋದ್ರಿಂದ ಸಿಂಹ ಬೆಂಕಿ, ಅಲ್ಲಿ ಮತ್ತೆ ಹೋಗಿ ರಾಹು ಅಲ್ಲಿ ಕೂತ್ರೆ ಐದನೇ ಮನೆ ತೊಂದರೆ. ಮತ್ತು ಅದು ಅಲ್ಲದೆ 1 2 3 4 5 6 7 ನೋಡಿ, 1 2 3 4 5 6 7 8, 1 2 3 4 5 6 7 8 9. ನೋಡಿ ಸರಿ, ಶುಕ್ರ 12ನೇ ಮನೆಯಲ್ಲಿ ದಿಗ್ಬಲಿ ಅಂತಾರೆ, ಉಚ್ಚ ಸ್ಥಾನ, ಮೀನರಾಶಿ ಉಚ್ಚ ಸ್ಥಾನ. ಉಚ್ಚ ಸ್ಥಾನ ಯಾರಿಗಿದೆ? ವಿರೋಧಿಗಿದೆ. ಮೇಷರಾಶಿಯ ವಿರೋಧಿ ಯಾರು? ಶುಕ್ರನಿಗೆ ಉಚ್ಚ ಸ್ಥಾನ ಸಿಕ್ಕಿದೆ ನಿಮ್ಮ ಜಾತಕದಲ್ಲಿ 12ನೇ ಮನೆಯಲ್ಲಿ. ನಿಮಗೆ ವಿಪರೀತ ಕಷ್ಟ ಕೊಡ್ತಾನೆ ಅವನು. ನೀವು ಜೈಲಿಗೆ ಹೋಗಿದ್ದು ಸಹ ಶುಕ್ರನ 12ನೇ ಮನೆಯಲ್ಲಿ ಉಚ್ಚ ಸ್ಥಾನದಿಂದ, ಹೌದಾ? ಈಗ ನಿಮ್ಗೆ ಸದ್ಯಕ್ಕೆ ಕೇತು ದಶೆ ನಡೀತಾ ಇದೆ. ಶನಿ ದಶೆಯಲ್ಲಿ ಕೇತು ನಡೀತಾ ಇದೆ, ಹೌದಾ? ಆಮೇಲೆ ಶುಕ್ರ 6/11/2021ರಿಂದ 5/1/2025ರವರೆಗೂ ಏನು ಶನಿ ದಶೆಯಲ್ಲಿ ಶುಕ್ರ ಭುಕ್ತಿ ನಡೆಯುತ್ತೆ. ಬಹಳ 2025ರವರೆಗೂ ನಿಮ್ಗೆ ಯಾವುದೇ ರೀತಿ ರಾಜಕೀಯ ಲಾಭ ಆಗಲ್ಲ. ಮತ್ತೊಮ್ಮೆ ನೀವು ಕಾನೂನಿನ ಬಿಕ್ಕಟ್ಟಿನಲ್ಲಿ ಸಿಕ್ಕೋತೀರಾ. ಹಾಗಾಗಿ ನಾನು ಈ ಶುಕ್ರನನ್ನು ನೀವು ಶಾಂತಿ ಮಾಡಲೇಬೇಕಾಗುತ್ತೆ. 12 ಒಂದು ಅಪ್ಪಿತಪ್ಪಿ ಏನಾದರೂ ಶುಕ್ರ ಇಲ್ಲಿ ಇದ್ದೆ, ಅಪ್ಪಿತಪ್ಪಿ ಕುಜ 4ನೇ ಮನೆಯಲ್ಲಿ ನೀಚಭಂಗ ರಾಜಯೋಗ ಆದರೂ ಸಹ ಸ್ವಲ್ಪ ಅದ್ರ ನೀಚತ್ವ ಇರುತ್ತೆ. ಕುಜ ಒಳ್ಳೆ ಜಾಗ ಅಲ್ಲ ಅಂತಾರೆ. ಕುಜ ನಿಮ್ಗೆ ಒಳ್ಳೆ ಜಾಗದಲ್ಲಿ ಏನಾದರೂ ಇದ್ದಿದ್ದೇ ಕರೆ ಆದ್ರೆ ಇವತ್ತು ನೀವು ಶುಕ್ರನಿಂದ ವಿಪರೀತ ರಾಜಯೋಗಕ್ಕೆ ಜನರೇಟ್ ಆಗ್ತಿತ್ತು. ವಿಪರೀತ ರಾಜಯೋಗದ ಏನು ರೂಲ್ಸ್ ಮತ್ತು ರೆಗ್ಯುಲೇಷನ್ಸ್ ಇಲ್ಲಿ ಅಪ್ಲೈ ಆಗಲ್ಲ. ಹಾಗಾಗಿ ಶುಕ್ರನ ಶಾಂತಿ ಮಾಡಿಸ್ಬೇಕು. ಮಾಡಿಸ್ಲಿಲ್ಲ ಅಂದ್ರೆ ಬಹಳ ಕಷ್ಟ ಆಗುತ್ತೆ ಸಾಹೇಬ್ರೆ. ನೋಡಿ, ಓವರಾಲ್ ಆಗಿ ಏನೇನು ನೋಡೋಣ. ನೋಡಿ, ಚಂದ್ರ, ಸೂರ್ಯ ಮತ್ತು ಶನಿ ಈ ಮೂರದು ನೀವು ಏನ್ ಮಾಡಬೇಕು? ರತ್ನಗಳನ್ನು ಧರಿಸಬೇಕು. ರತ್ನಗಳನ್ನು ಧರಿಸಬೇಕು. ಓಕೆ, ಎರಡನೇದು ಕುಜ, ಕುಜ ಬೇಡ, ರಾಹು ಮತ್ತು ಶುಕ್ರ ಇವರಿಬ್ಬರು 11,000 ಜಪ ಆಗಬೇಕು ಹಾಗೂ ಹೋಮ ಆಗಬೇಕು.
ಇದು ಪ್ರತಿನಿತ್ಯ ಪ್ರತಿ ವರ್ಷ ಆಗುವಂತ ನಿಮ್ಮಲ್ಲಿ ನಿಮಗೆ ಮಾಡ್ಕೊಳ್ಬೇಕು. ನೀವು ಮಾಡ್ಕೊಂಡ್ರೆ ಬಹಳ ಒಳ್ಳೆಯದು. ಅದಕ್ಕಿಂತ ಬೆಟರ್ ಒಂದು ಐಡಿಯಾ ಕೊಡ್ತೀನಿ ಸರ್ ನನಗೆ. ಏನಂದ್ರೆ, ಸೌದತ್ತಿ ಯಲ್ಲಮ್ಮ ಶ್ರೀ ಅದಿತಿ ಅವಳದೊಂದು ಗುಡಿ ಕಟ್ಟಿಸ್ಬಿಡಿ. ಆ ಗುಡಿ ಜೊತೆಗೆ ಜಮದಗ್ನಿ ಮತ್ತು ಪರಶುರಾಮನ ಗುಡಿನೂ ಕಟ್ಟಿಸ್ರಿ. ಅದೇ ಇದರಲ್ಲಿ ನೀವು ಕಟ್ಟಿಸಿದ್ದೇ ಕರೆ ಆದರೆ ನಿಮಗೆ ಶುಕ್ರನಿಂದಾಗಲಿ, ಕುಜನಿಂದಾಗಲಿ ಹಾಗೂ ರಾಹುನಿಂದಾಗಲಿ ಯಾವುದೇ ನಿಮಗೆ ದೋಷ ಅಂಟೋದಿಲ್ಲ. ಆ ಗುಡಿಯ ಕಟ್ಟಿಸುವಾಗ ನಿಮ್ಮ ಪಾಲು 80% ಇರಬೇಕು, ಇನ್ನು 20% ಬೇರೆಯವ್ರದ್ದು ಇರಬೇಕು. ಗುಡಿ ಒಬ್ಬರೇ ಕಟ್ಟಿಸ್ಬಾರ್ದು. ದಯವಿಟ್ಟು ಇದನ್ನು ಮಾಡಿಬಿಟ್ರೆ ಶಾಶ್ವತವಾಗಿ ಶುಕ್ರ ಮತ್ತು ರಾಹುವಿನ ನೀವೇನು ಮಾಡ್ತೀರಿ, ಸಂಪೂರ್ಣ ದುಷ್ಟ ಪರಿಣಾಮಗಳನ್ನು ದೂರ ಮಾಡ್ಕೋತೀರಿ. ನೋಡಿ ಸಾಹೇಬ್ರೆ, ಈ ಜಾತಕದ ನೀವು ಒಂದು ವೇಳೆ ನೀವು ಗುಡಿ ಕಟ್ಸಿದ್ದೆ ಕರೆ ಆದರೆ ನಾನು 100 ಅಲ್ಲ, 1000 ಅಲ್ಲ, ಲ್ಯಾಕ್ 1 ಲಕ್ಷ ಪರ್ಸೆಂಟೇಜ್ ಹೇಳ್ತೀನಿ, ನೀವು ಮುಂದಿನ ಕರ್ನಾಟಕ ರಾಜ್ಯದ ಮುಂದಿನ ಮುಖ್ಯಮಂತ್ರಿನೂ ಆಗ್ತೀರಿ, ಮತ್ತೆ ಕೇಂದ್ರದಲ್ಲಿ ಬಹಳ ಎತ್ತರಕ್ಕೆ ಬೆಳಿತೀರಿ ಅಂತ ಹೇಳ್ತಾ, ದಯವಿಟ್ಟು ಕ್ಷಮೆ ಇರಲಿ ಏನಾದರೂ ತಪ್ಪಾಗಿದ್ರೆ. ಇದು ನನ್ನ ಏನು ದೊಡ್ಡವ್ರ ಜಾತಕದಲ್ಲಿ ಯಾಕೆ ಅವ್ರು ದೊಡ್ಡವರು ದೊಡ್ಡ ದೊಡ್ಡ ವ್ಯಕ್ತಿಗಳಾಗ್ತಾರೆ ಅನ್ನೋಕೆ ತಿಳ್ಕೊಂಡು ಮತ್ತೊಬ್ಬರಿಗೆ ತಿಳಿಸೋಕೆ ಈ ಜಾತಕದ ವಿಶ್ಲೇಷಣೆ ಮಾಡ್ತಿದ್ದೀನಿ. ಇಲ್ಲಿ ನನಗೆ ಯಾವುದೇ ಕೆಟ್ಟ ಉದ್ದೇಶ ಇಲ್ಲ ಸಾಹೇಬ್ರೆ, ಹೌದಾ? ನಿಮಗೆ ಭಾಳ ಲೈಕ್ ಆದರೆ ದಯವಿಟ್ಟು 4 ಮಂದಿ ಶೇರ್ ಮಾಡಿ ಮತ್ತು ಯೂಟ್ಯೂಬ್ ಚಾನಲನ್ನು ನನ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲಸ್ ನನ್ನ ಆಲ್ ಬಟನನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ತಮಗೆ ಇಷ್ಟವಾಗಿದ್ದಕ್ಕೆ ದಯವಿಟ್ಟು ತಾವು ಏನು ಮಾಡಬೇಕು, ಯಲ್ಲಮ್ಮನ ಗುಡಿ, ರೇಣುಕಾ ಯಲ್ಲಮ್ಮನ ಗುಡಿ, ಅದರ ಜೊತೆಗೆ ಜಮದಗ್ನಿ ಗುಡಿ, ಅದರ ಜೊತೆಗೆ ಪರಶುರಾಮನ ಗುಡಿ. ನೋಡಿ, ರೇಣುಕಾ ಯಲ್ಲಮ್ಮನ ಗುಡಿ ಕಟ್ಟೋದ್ರಿಂದ ಶುಕ್ರ ಶಾಂತಿ ಆಗುತ್ತೆ, ಜಮದಗ್ನಿಯ ಗುಡಿ ಕಟ್ಟೋದ್ರಿಂದ ಗುರು ಶಾಂತ, ಗುರು ಇನ್ನೂ ತನ್ನ ಶಕ್ತಿ ಹೆಚ್ಚಿಸ್ಕೋತಾನೆ. ಏನು ಪರಶುರಾಮನ ಗುಡಿ ಕಟ್ಟೋದ್ರಿಂದ ಗುರುವಿನ ಬಲ ಹೆಚ್ಚಿಗೆ ಆಗುತ್ತೆ. ಏನು ಜಮದಗ್ನಿಯ ನೀವು ಗುಡಿ ಕಟ್ಟೋದ್ರಿಂದ ರಾಹು ತನ್ನ ಕೆಟ್ಟತನ ಬಿಡ್ತಾನೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತೇನೆ. ನಮಸ್ಕಾರ, ನಮಸ್ಕಾರ.